ಇಡೀ ದೇಶದಲ್ಲೇ ಸಂಚಲನ ಮೂಡಿಸಿದ್ದ ಮುರುಘಾಶ್ರೀ ವಿರುದ್ಧದ ಪೋಕ್ಸೋ ಪ್ರಕರಣ ಖುಲಾಸೆಯಾಗಿದೆ. ಇದರ ಬೆನ್ನಲ್ಲೇ ಈಗ ತೀರ್ಪಿನ ಕಾಪಿ ಸಿಗ್ತಾ ಇದ್ದಂತೆ ಹತ್ತಾರು ರಹಸ್ಯಗಳು ಬಯಲಾಗ್ತಿವೆ.
ಚಿತ್ರದುರ್ಗದ ಶಿವಮೂರ್ತಿ ಮುರುಘಾ ಶ್ರೀಗಳ ಹೆಗಲೇರಿದ್ದ ಸಂಕಷ್ಟ ಮೊನ್ನೆ ಮೊನ್ನೆ ತಾನೇ ದೂರವಾಗಿತ್ತು. ಮೊದಲ ಪೋಕ್ಸೋ ಕೇಸ್ನಲ್ಲಿ ಶ್ರೀಗಳು ದೋಷಮುಕ್ತರು ಅಂತ ಕೋರ್ಟ್ ತೀರ್ಪು ನೀಡಿದೆ. ಇದೀಗ ಆದೇಶದ ಪ್ರತಿ ಹೊರಬಿದ್ದಿದ್ದು, ಶ್ರೀಗಳ ವಿರುದ್ಧ ಷಡ್ಯಂತ್ರ ನಡೆದಿತ್ತ ಅನ್ನೋ ಅನುಮಾನ ಹುಟ್ಟುಹಾಕಿದೆ. ಅದರಲ್ಲೂ ಮುರುಘಾ ಮಠದ ಮಾಜಿ ಆಡಳಿತಾಧಿಕಾರಿ ಎಸ್ ಕೆ ಬಸವರಾಜನ್ ವಿರುದ್ಧವೇ ಕೇಳಿಬಂದ ಆರೋಪಗಳು ಕೋರ್ಟ್ ತೀರ್ಪಿನಲ್ಲಿ ಉಲ್ಲೇಖವಾಗಿವೆ. ಒಟ್ಟು ನೂರ ಐವತ್ತೈದು ಪುಟಗಳ ಜಡ್ಜ್ಮೆಂಟ್ ಕಾಪಿ ಸಿಕ್ಕಿದ್ದು, ಸಂತ್ರಸ್ತೆಯರ ಹೇಳಿಕೆಯಿಂದ ಹಿಡಿದು ಪ್ರತಿಯೊಂದು ಅಂಶವನ್ನು ಉಲ್ಲೇಖ ಮಾಡಿದ್ದಾರೆ. ಇದರಲ್ಲಿ ಪ್ರಮುಖ ಅಂಶಗಳು ಯಾವುವು ಅಂತ ನೋಡೋದಾದ್ರೆ, ಸಂತ್ರಸ್ತ ಬಾಲಕಿಯರ ಹೇಳಿಕೆ ಒಂದಕ್ಕೊಂದು ತಾಳೆಯಾಗಿಲ್ಲ. ಬಾಲಕಿಯರ ಪರ ಸಾಕ್ಷಿ ಫೋಟೋ, ಲೆಟರ್ ಎಸ್ಪಿಗೆ ಸಿಕ್ಕಿಲ್ಲ. ಜೊತೆಗೆ ತನಿಖೆ ವೇಳೆ ಫೋಟೋ ದಾಖಲೆಗಳು ಸಹ ಬೆಳಕಿಗೆ ಬಂದಿಲ್ಲ. ಸಂತ್ರಸ್ತೆಯರು ಅಪರಿಚಿತರಾಗಿದ್ರು. ಬಸವರಾಜನ್ ಆಶ್ರಯ ನೀಡಿದ್ರು. ಒಂದು ತಿಂಗಳು ಆಶ್ರಯ ಕೊಟ್ಟಿದ್ರು, ದೂರು ದಾಖಲಿಸಿರ್ಲಿಲ್ಲ. ಘಟನೆ ನಡೆದು ಒಂದು ತಿಂಗಳಾಗಿದ್ರು ತಾಯಿ ಬಳಿ ಕಳಿಸಿಲ್ಲ. ಹಾಗೆಯೇ ಬಾಲಕಿಗೆ ಹೊಡೆದು ಮಠದಿಂದ ಆಚೆ ಹಾಕಿದ್ದಕ್ಕೆ ಸಾಕ್ಷಿಗಳಿಲ್ಲ. ಸಂತ್ರಸ್ತೆ ಕೈಯಲ್ಲಿ ದೂರು ಕೊಡಿಸದೆ ಷಡ್ಯಂತ್ರ ನಡೆಸಿದ್ದಾರೆ. ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತೆರಡರ ವೇಳೆ ಬೆಂಗಳೂರಲ್ಲಿ ಸಂತ್ರಸ್ತೆ ಒಡನಾಡಿ ಸಂಸ್ಥೆಯವರ ಭೇಟಿ ಮಾಡಿದ್ರು. ಮಠದ ಮುನ್ನೂರು ಮಕ್ಕಳ ಪೈಕಿ ಹದಿಮೂರು ಮಕ್ಕಳ ವಿಚಾರಣೆ ನಡೆಸಿದ್ದು, ಅದರಲ್ಲಿ ನಾಲ್ಕು ಮಕ್ಕಳ ಸಾಕ್ಷಿ ಹೇಳಿಕೆ ದಾಖಲಿಸಲಾಗಿತ್ತು. ಆದ್ರೆ ಸಾಕ್ಷಿ ಹಾಕಿದ ಮಕ್ಕಳ್ಯಾರೂ ಸಂತ್ರಸ್ತೆಯ ಪರ ಸಾಕ್ಷಿ ಹೇಳಿಲ್ಲ. ಸ್ವಾಮೀಜಿ ಬಸವರಾಜನ್ ಮಧ್ಯೆ ಹದಿನೈದು ವರ್ಷಗಳಿಂದ ಆಸ್ತಿ ಗಲಾಟೆ ನಡೆಯುತ್ತಿದ್ದು, ಉಪ್ಪಾರಪೇಟೆ ಠಾಣೆ ಬಿಟ್ಟು ಕಾಟನ್ಪೇಟೆ ಠಾಣೆಗೆ ಸಂತ್ರಸ್ತರು ಬಂದಿದ್ರು. ಬೆಂಗಳೂರಲ್ಲಿ ಸಂತ್ರಸ್ತೆ ಆಟೋದಲ್ಲಿ ಓಡಾಡಲು ಗುರು ಫೋನ್ ಪೇ ಮಾಡಿದ್ರು. ಅಲ್ಲದೆ ಕಾಟನ್ಪೇಟೆ ಠಾಣೆ ಸಿಬ್ಬಂದಿ ಧನಂಜಯ್ ಕೂಡ ಷಡ್ಯಂತ್ರದಲ್ಲಿ ಭಾಗಿಯಾದ ಅನುಮಾನವಿದೆ. ತನಿಖೆ ಹಂತದಲ್ಲಿ ಸಂತ್ರಸ್ತೆಯರು ಬೇರೆ ಬೇರೆ ಹೇಳಿಕೆ ಕೊಟ್ಟಿದ್ದು, ವೈದ್ಯರ ಬಳಿ ಮ್ಯಾಜಿಸ್ಟ್ರೇಟ್ ಮುಂದೆ ನುಡಿದ ಸಾಕ್ಷ್ಯಗಳು ವ್ಯತಿರಿಕ್ತವಾಗಿವೆ. ಸಂತ್ರಸ್ತೆಯ ಯಾವ ಹೇಳಿಕೆಗಳು ಒಂದಕ್ಕೊಂದು ತಾಳೆಯಾಗಿಲ್ಲ. ಹೀಗಾಗಿ ನಿರ್ದೋಷಿ ಅಂತ ತೀರ್ಪು ನೀಡಲಾಗಿದೆ. ಒಟ್ನಲ್ಲಿ ಮೂರು ವರ್ಷಗಳ ಕಾಲ ಪೋಕ್ಸೋ ಕೇಸಲ್ಲಿ ಸಿಲುಕಿದ್ದ ಮುರುಘಾಶ್ರೀ ಆರೋಪ ಮುಕ್ತರಾಗಿದ್ದಾರೆ. ಸಾಕ್ಷಿಗಳ ಕೊರತೆ ಜೊತೆಗೆ ಷಡ್ಯಂತ್ರದ ಅನುಮಾನವೂ ಈಗ ಕಾಡುವುದಕ್ಕೆ ಶುರುವಾಗಿದೆ. Vinayak Todranal, news eighteen, Chitradurga.
ಉತ್ತರ ಕನ್ನಡ ಜಿಲ್ಲೆಯ ಕಡಲ ತೀರದಲ್ಲಿ ವಿದೇಶಿ ಹಕ್ಕಿಗಳ ಕಲರವ ಶುರುವಾಗಿದೆ. ಚಳಿಗಾಲ ಶುರುವಾಗ್ತಾ ಇದ್ದಂತೆ ವಲಸೆ ಬರೋ ವಿದೇಶಿ ಹಕ್ಕಿಗಳು ಪ್ರವಾಸಿಗರನ್ನ ಕೈ
ಗಳ ಕಲರವ ಶುರುವಾಗಿದೆ. ಕಣ್ಣಾಯಿಸಿದಷ್ಟು ದೂರಕ್ಕೂ ವಲಸೆ ಹಕ್ಕಿಗಳ ಚಿಲಿಪಿಲಿ ಸದ್ದು ಮುಗಿಲು ಮುಟ್ತಿದೆ. ಕಡಲ ತೀರವನ್ನ ಹುಡ್ಕೊಂಡು ಬರೋ ಪ್ರವಾಸಿಗರನ್ನ ವಿದೇಶಿ ಹಕ್ಕಿಗಳು ರತ್ನಗಂಬಳಿಯ ಸ್ವಾಗತ ಕೋರ್ತಿವೆ. ಇಳಿ ಸಂಜೆ ಹೊತ್ತಲ್ಲಿ ಸೀಗಲ್ ಹಕ್ಕಿಗಳ ಕಲರವವನ್ನ ನೋಡೋದೇ ಕಣ್ಣಿಗೆ ಹಬ್ಬ ಬಿಡಿ. ಟ್ಯಾಗೋರ್ ಕಡಲ ತೀರದಲ್ಲಿ ವಿದೇಶಿ ಹಕ್ಕಿಗಳ ನಿನಾದ. ಕಾರವಾರ ಅಂಕೋಲದಲ್ಲಿ ಸೀಗಲ್ ಹಕ್ಕಿಗಳ ಹಾರಾಟ. ಡಿಸೆಂಬರ್ ತಿಂಗಳು ಶುರುವಾಯಿತು ಅಂದ್ರೆ ಉತ್ತರ ಕನ್ನಡ ಜಿಲ್ಲೆಯ ಟ್ಯಾಗೋರ್ ಕಡಲ ತೀರ, ದೇವಬಾಗ್ ಕಡಲ ತೀರ, ಅಂಕೋಲಾದ ಕೇಣಿ ಹಾಗೂ ಬೇಲೆಕೇರಿ ಕಡಲ ತೀರದಲ್ಲಿ ಸೀಗಲ್ ಹಕ್ಕಿಗಳ ನಿನಾದ ಶುರುವಾಗುತ್ತೆ. ಯಾಕೆಂದ್ರೆ ನವೆಂಬರ್, ಡಿಸೆಂಬರ್ ಹಾಗೂ ಜನವರಿ ತಿಂಗಳಲ್ಲಿ ರಷ್ಯಾ, ಸೈಬೀರಿಯಾದಲ್ಲಿ ಮೈಕೊರುವ ಚಳಿ ಶುರುವಾಗುತ್ತೆ. ನೀರು ಕೂಡ ಮಂಜುಗಡ್ಡೆಯಾಗೋ ಮಟ್ಟಕ್ಕೆ ಶೀತದ ಪ್ರಮಾಣ ಆವರಿಸುತ್ತೆ. ಈ ಸಮಯದಲ್ಲಿ ಸೀಗಲ್ ಹಕ್ಕಿಗಳಿಗೆ ಆಹಾರದ ಕೊರತೆ ಶುರುವಾಗುತ್ತೆ. ಹೀಗಾಗಿಯೇ ಉತ್ತರ ಕನ್ನಡದತ್ತ ಮುಖ ಮಾಡುವುದು. ಕಳೆದ ಮೂರ್ನಾಲ್ಕು ವರ್ಷಕ್ಕೆ ಹೋಲಿಸಿಕೊಂಡ್ರೆ ಈ ಬಾರಿ ಸೀಗಲ್ ಹಕ್ಕಿಗಳ ಆಗಮನ ದುಪ್ಪಟ್ಟಾಗಿದೆ.
ಈಗ ಚಳಿಗಾಲವಾಗಿರುವುದರಿಂದ, ದಕ್ಷಿಣಾಯನ ಇರುವುದರಿಂದ ಪಕ್ಷಿಗಳಿಗೆ ಅತಿ ಸೂಕ್ತವಾದ ವಾತಾವರಣ ಇರುವುದು ನಮ್ಮ ಕರಾವಳಿ ಭಾಗದಲ್ಲಿ. ಈಗ ಕಾರವಾರ ಮತ್ತು ಸುತ್ತಮುತ್ತಲ ಅಂಕೋಲಾ ಪ್ರದೇಶ, ಅಘನಾಶಿನಿ ಅಳಿವೆ, ಇವುಗಳಲ್ಲೆಲ್ಲ ಪಕ್ಷಿಗಳ ಕಲರವ. ಇವು ಮುಖ್ಯವಾಗಿ ಸೀಗಲ್ ಅಂತ ಹೇಳ್ತೇವೆ.
ನವೆಂಬರ್ನಿಂದ ಜನವರಿವರೆಗೂ ಇಲ್ಲೇ ಉಳಿದುಕೊಳ್ಳಲಿರೋ ಸೀಗಲ್ ಹಕ್ಕಿಗಳು ಮೂರು ತಿಂಗಳ ಬಳಿಕ ಟಿಬೆಟ್ನತ್ತ ಹಾರಿ ಹೋಗುತ್ತವೆ. ನಂತರ ಅಲ್ಲಿಯೇ ಸಂತಾನೋತ್ಪತ್ತಿ ಮಾಡಿ ರಷ್ಯಾ ಕಡೆ ಮುಖ ಮಾಡ್ತವೆ. ಕರಾವಳಿ ತೀರದ ಕಾರವಾರ ಅಂದ್ರೆ ಪ್ರಕೃತಿ ಸೌಂದರ್ಯದ ಹೆಬ್ಬಾಗಿಲು. ಈಗ ಸಮುದ್ರ ತೀರದಲ್ಲಿ ಸೀಗಲ್ ಹಕ್ಕಿಗಳ ಹಿಂಡೆ ಸೇರಿರೋದ್ರಿಂದ ಪಕ್ಷಿ ಪ್ರಿಯರ ಪಾಲಿನ ಹಾಟ್ಸ್ಪಾಟ್ ಆಗಿ ಬದಲಾಗಿದೆ.
ಈ ಕಾರವಾರ ಬೀಚ್ ಏನಿದೆ, ಇದೊಂದು ಸೌಂದರ್ಯದ ಬೀಚು. ಇವತ್ತು ನನಗೆ ನಾವು ಈ ಕಾರವಾರದಲ್ಲಿ ಇದ್ದೇವೆ ಅಂತ ಹೇಳಲಿಕ್ಕೂ ನನಗೆ ಹೆಮ್ಮೆ ಅನಿಸ್ತಾ ಇದೆ. ಈಗ ಚಳಿಗಾಲ ಪ್ರಾರಂಭವಾದ ಕೂಡಲೇ ಇಲ್ಲಿ ವಿದೇಶಿ ಹಕ್ಕಿಗಳ ಒಂದು ಪ್ರವಾಸ ಸ್ಟಾರ್ಟ್ ಆಗ್ತದೆ. ಪ್ರವಾಸಿಗರ ಜೊತೆಯಲ್ಲಿ ಬೇರೆ ಬೇರೆ ದೇಶಗಳಿಂದ ಹಕ್ಕಿಗಳು ಈ ನಮ್ಮ ಕಾರವಾರದ ಸಮುದ್ರ ತೀರಕ್ಕೆ ಬಂದ್ಕೊಂಡು ಇಲ್ಲಿ ನಮ್ಗೆ ಇದರ ಒಂದು ಸೌಂದರ್ಯವನ್ನ ಹೆಚ್ಚಿಸ್ತಾ ಇದೆ. ಇದೊಂಥರ ಸಂಜೆ ಹೊತ್ತಿಗೆ ನಾವು ಇಲ್ಲಿ ಬೀಚಿಗೆ ಬಂದ್ರೆ ಒಂದು ನಮ್ಮ ಮನಸ್ಸಿಗೆ ಒಂಥರ ಆ ಉಲ್ಲಾಸವೆನಿಸುವಂತ ಒಂದು ತಾಣ.
ಒಟ್ನಲ್ಲಿ ಸೀಗಲ್ ಹಕ್ಕಿಗಳ ಎಂಟ್ರಿಯಿಂದ ಕಾರವಾರದ ಕಡಲ ತೀರಕ್ಕೆ ಹೊಸ ಕಳೆಯೇ ಬಂದಂತಾಗಿದೆ. Darshan Nayak, news eighteen, Karwar.